ಸಾಗೋ ಜೀವನದಲ್ಲಿ ನಮ್ಮ ಜೊತೆ ಯಾರು ಇರುತ್ತಾರೆ ಅನ್ನೋದಕ್ಕಿಂತ ಕಷ್ಟದಲ್ಲಿ ಯಾರು ಕೈ ಹಿಡಿಯುತ್ತಾರೆ ಅನ್ನೋದು ಮುಖ್ಯ. ಯಾಕಂದ್ರೆ ಮನಸ್ಸು ತಿಳಿದವರಿಗೆ ಮಾತ್ರ ನಮ್ಮ ನೋವು ಅರ್ಥವಾಗುವುದು. ಕಾಯಲು ಮೇಲೊಬ್ಬ ಇರುವಾಗ ಕೊಂಕು ಮಾತಿಗೆ ಏಕೆ ಕೊರಗುತ್ತೀರಾ? ಯಾರನ್ನು ನಂಬಿ ಬಂದಿಲ್ಲ ಎನ್ನುವುದೇ ಸತ್ಯವಾದರೆ ಯಾರಾದರೂ ನಮ್ಮೊಂದಿಗೆ ಇರುತ್ತಾರೆ ಎನ್ನುವ ನಿರೀಕ್ಷೆಯ ಹುಸಿಯನ್ನು ಬಿಟ್ಟು ಬಿಡಬೇಕು. ಚಿಕ್ಕವರಿದ್ದಾಗ ಚಿಕ್ಕ ನೋವಾದರೂ ಎಲ್ಲರಿಗೂ ಗೊತ್ತಾಗುವಂತೆ ಜೋರಾಗಿ ಅಳುತ್ತಿದ್ದೆವು. ಆದರೆ ಇಂದು ಹೃದಯ ಒಡೆದು ಹೋಗುವಷ್ಟು ನೋವಿದ್ದರೂ ಮೌನವಾಗಿದ್ದು ಎಲ್ಲವೂ ಮರೆಯುತ್ತಿದ್ದೇವೆ. ಅಂದ ಚಂದ ಇರೋ ವ್ಯಕ್ತಿಯನ್ನು ಬಯಸುವುದಕ್ಕಿಂತ ಜೀವನ ಪೂರ್ತಿ ಚೆನ್ನಾಗಿ ನೋಡಿಕೊಳ್ಳುವ ಒಳ್ಳೆಯ ಗುಣವುಳ್ಳ ವ್ಯಕ್ತಿಯನ್ನು ಬಯಸಿ. ರೂಪಾಯಿ ಎಷ್ಟೇ ಬಾರಿ ಕೆಳಗಡೆ ಬಿದ್ದರೂ ಅದರ ಬೆಲೆ ಕಡಿಮೆಯಾಗುವುದಿಲ್ಲ. ಆದರೆ ಮನುಷ್ಯ ಜೀವನದಲ್ಲಿ ರೂಪಾಯಿ ಇಲ್ಲದೆ ಕೆಳಗಡೆ ಬಿದ್ದರೆ ಅವನಿಗೆ ಬೆಲೆ ಇರುವುದಿಲ್ಲ. ಅಳು ಬಂದಾಗ ಬಾರದ ಜನರು ನಗು ಬಂದಾಗ ಬರುವರು. ಬಿದ್ದಾಗ ಎತ್ತಲು ಬಾರದ ಜನರು ಗೆದ್ದಾಗ ಬರುವರು. ಕಷ್ಟದಲ್ಲಿ ಬಾರದ ಜನರು ಸುಖದಲ್ಲಿ ಬರುವರು. ಒಬ್ಬರಿಗೆ ನೋವು ಕೊಟ್ಟು ನಾವು ಖುಷಿಯಾಗಿರುವುದು ಜೀವನ ಅಲ್ಲ. ನಾವು ನೋವಲ್ಲಿದ್ದರೂ ಮತ್ತೊಬ್ಬರಿಗೆ ಖುಷಿ ಕೊಡುವುದೇ ನಿಜವಾದ ಜೀವನ. ಒತ್ತಡವಿಲ್ಲದ ಉದ್ಯೋಗವಿಲ್ಲ, ನಷ್ಟವಿಲ್ಲದ ವ್ಯಾಪಾರವಿಲ್ಲ, ಕಷ್ಟವಿಲ್ಲದ ವ್ಯವಸಾಯವಿಲ್ಲ, ನೋವಿಲ್ಲದ ಸಂಸಾರವಿಲ್ಲ, ಸಮಸ್ಯೆಗಳಿಲ್ಲದ ಮನುಷ್ಯನಿಲ್ಲ. ಇವೆಲ್ಲವನ್ನು ಜಯಿಸದೇ ಇರುವವನು ನಿಜವಾಗಿಯೂ ಮನುಜನಾಗಲು ಸಾಧ್ಯವಿಲ್ಲ. ಚುನಾವಣೆ ಬಂದಾಗ ರಾಜಕಾರಣಿಗಳಿಗೆ ನೆನಪಾಗುತ್ತಾರೆ ಜನ. ಜನರು ಲೆಕ್ಕ ಹಾಕುತ್ತಿದ್ದಾರೆ ಯಾವ ಪಕ್ಷ ಎಷ್ಟು ಕೊಡಬಹುದು ಹಣ. ನೂರು ಖುಷಿ ಸಾಲದು ಒಂದು ದುಃಖ ಮರೆಯೋಕೆ, ಆದರೆ ಒಂದು ದುಃಖ ಸಾಕು ಜೀವನ ಪೂರ್ತಿ ಕೊರಗೋಕೆ. ಹಾರುವ ಹಕ್ಕಿ ನೀರಲ್ಲಿ ಈಜಬಹುದು, ಆದರೆ ಈಜುವ ಮೀನು ಯಾವತ್ತೂ ಹಾರುವುದಿಲ್ಲ. ಅದರಿಂದ ಮಾಡಿದ ಸ್ನೇಹ ದೂರವಾಗಬಹುದು, ಆದರೆ ಸ್ನೇಹದ ನೆನಪು ಎಂದಿಗೂ ಶಾಶ್ವತ ಉಳಿಯುವುದು. ಯಾವುದೇ ಕಷ್ಟ ಬಂದರೂ ತುಟಿಯಲ್ಲಿ ಕೊಂಚ ನಗುವಿರಲಿ. ಯಾವುದೇ ಸಮಯದಲ್ಲಿ ಸೋತರೂ ಅಲ್ಲಿ ಬೇಸರದ ಬದಲು ಚಿಕ್ಕ ನಗುವಿರಲಿ. ಯಾಕಂದ್ರೆ ನಮ್ಮನ್ನು ಯಾರು ನಗಿಸುವುದಿಲ್ಲ, ನಮ್ಮ ಕಾಳಜಿ ನಾವೇ ಮಾಡಿಕೊಳ್ಳೋಣ. ತಿಂದು ಬೀಸಾಡಿದ ಬೀಜದಿಂದಲೇ ಹೆಮ್ಮರ ಬೆಳೆಯುವುದು. ಯಾರು ನಿಮ್ಮನ್ನು ತಿರಸ್ಕರಿಸಿದರೆಂದು ಕುಗ್ಗಬೇಡಿ, ತಿರಸ್ಕರಿಸಿದವರೇ ಪುರಸ್ಕರಿಸುವಂತೆ ಬೆಳೆಯಿರಿ. ದೇವರಿಂದ ಪಡೆಯುವಾಗ ಮನುಷ್ಯ ಕೋಟಿಯನ್ನೇ ಬಯಸುತ್ತಾನೆ, ಅದೇ ದೇವರಿಗೆ ನೀಡುವಾಗ ನಾಣ್ಯವನ್ನು ಹುಡುಕುತ್ತಾನೆ. ಜಪಮಾಲೆಯ ಒಂದು ನೂರ ಎಂಟು ಮಣಿಗಳನ್ನು ಜಪಿಸುವಾಗ ಮನಸ್ಸು ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಅಲಿದಾಡುತ್ತದೆ. ಆದರೆ ಕಂತೆಯಲ್ಲಿನ ರೂಪಾಯಿ ನೋಟುಗಳನ್ನು ಎಣಿಸುವಾಗ ಮನಸ್ಸು ಏಕಾಗ್ರತೆಯನ್ನು ಸಾಧಿಸಿರುತ್ತದೆ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಗೆಳೆಯರೇ, ಗುಣ ಇದ್ದವನಿಗೆ ಹಣವಿರಲ್ಲ, ಹಣ ಇದ್ದವನಿಗೆ ಗುಣ ಇರಲ್ವ. ಇವು ಎರಡೂ ಇದ್ದವನಿಗೆ ಈ ಭೂಮಿಯ ಮೇಲೇನೆ ತುಂಬಾ ದಿನ ಜಾಗ ಇರಲ್ಲ.
ಇಂಥ ವಿಡಿಯೋಗಳಿಗಾಗಿ ನಮ್ಮ Kannada N D motivational ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರಿ.